ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಜಿಂದಾಬಾದ್ ಜಿಂದಾಬಾದ್, SDPI ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, SDPI ಜಿಂದಾಬಾದ್. ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ವುಮೆನ್ಸ್ ಇಂಡಿಯಾ
SDPI ಜಿಂದಾಬಾದ್. ವಕ್ಫ್ ಅನ್ನುವಂಥದ್ದು ಯಾರಪ್ಪನ ಸೊತ್ತಲ್ಲ, ಅದು ಹಿಂದಿನಿಂದಲೂ ಹಿರಿಯರಿಂದಲೂ ರಾಜರ ಕಾಲದಿಂದಲೂ ನಮಗಾಗಿ ನಮ್ಮ ಹಿರಿಯರು ಕೊಟ್ಟಂತಹ ಬಳುವಳಿ. ಅದರ ಮೇಲೆ ಯಾರ ಹಕ್ಕು ಕೂಡ ಇಲ್ಲ. ವಕ್ಫ್ ಅನ್ನುವಂತಹದ್ದು ಮುಸ್ಲಿಮರಿಗಾಗಿ, ಮುಸ್ಲಿಮರಿಂದ, ಮುಸ್ಲಿಮರಿಗೋಸ್ಕರನೇ ಅದು ತಂದಿರ್ತಕ್ಕಂತಹದ್ದು. ವಕ್ಫ್ನಲ್ಲಿ ನಮಗೂ ಹಕ್ಕಿದೆ, ಅದನ್ನ ನಾವು ದಕ್ಕಿಸಿಕೊಳ್ತೀವಿ ಅಂತೀರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ಬೇರೆ ಯಾವ ವಸ್ತು ಸಿಗ್ಲಿಲ್ವಾ? ಯಾಕೆ ಮುಸಲ್ಮಾನರು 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 ಅಂದ್ರೆ ಇಷ್ಟು ದ್ವೇಷದಿಂದ ನೋಡ್ತೀರಾ? 10 ವರ್ಷಗಳಿಂದ ನಿಮ್ಮ ಹಿಂಸೆಯನ್ನ ನಾವು ತಡಿತಾ ಇದ್ದೇವೆ ಅಂದ್ರೆ ನಾವು ಸುಮ್ಮನಿದೀವಿ ಅಂತ ಅಲ್ಲ. ನಮ್ಮ ಹಕ್ಕುಗಳನ್ನ ನಾವೇ ಹೇಗೆ ಪಡ್ಕೊಡ್ಬೇಕು, ನಮ್ಮ ಹಕ್ಕುಗಳಿಗಾಗಿ ನಾವು ಹೇಗೆ ಹೋರಾಟ ಮಾಡ್ಬೇಕು, ನಮ್ಮ ಮಕ್ಕಳ ಭವಿಷ್ಯವನ್ನ ಹೇಗೆ ಸದೃಢಪಡಿಸ್ಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿದೆ. ನಮ್ಮ ಹಕ್ಕುಗಳು ನಮಗೆ ಸಿಗದೆ ಹೋದ್ರೆ ಅದನ್ನ ಯಾವ ರೀತಿಯಾಗಿ ಕಾನೂನುಬದ್ಧವಾಗಿ ಹೇಗೆ ದಕ್ಕಿಸ್ಕೊಳ್ಬೇಕು ಅನ್ನೋದು ಕೂಡ ನಮಗೆ ಗೊತ್ತಿದೆ. ನಾವು ಎಲ್ಲದಕ್ಕೂ ತಯಾರಾಗಿದ್ದೇವೆ. ಒಮ್ಮೆ ನೀವು ದೆಹಲಿಯ ಗೇಟ್ ವೇ ಆಫ್ ಇಂಡಿಯಾವನ್ನ ನೋಡಿ, ಗೇಟ್ ವೇ ಆಫ್ ಇಂಡಿಯಾವನ್ನ ನೋಡಿ, ನಮ್ಮ ಹೃದಯ ಹಿಮಾಲಯದಷ್ಟು ಎತ್ತರ ಆಗ್ತದೆ ಸರ್. ನೋಡಿ ಒಮ್ಮೆ ಅಲ್ಲಿ ಇರುವಂತಹ ಸ್ವಾತಂತ್ರ್ಯ ಪ್ರೇಮಿಗಳು ನಮ್ಮವರು, ನಮ್ಮ ಹಿರಿಯರು ಸರ್. ನಮ್ಮವರು, ನಮ್ಮ ಹಿರಿಯರು ನಮಗಾಗಿ ಕೊಟ್ಟಂತಹ ಬಳುವಳಿ. ಸ್ವಾತಂತ್ರ್ಯದಲ್ಲಿ ಬೇರೆಯವರೊಂದಿಗೆ ಯಾವ ಜಾತ್ಯತೀತತೆಯಿಂದ, ಯಾವುದೇ ಭೇದ ಭಾವ ಇಲ್ಲದೆ ಹೆಗಲಿಗೆ ಹೆಗಲು ಕೊಟ್ಟು ಎದೆಯನ್ನು ಒಡ್ಡಿ ನಾವು ವೀರ ಮರಣವನ್ನ ಪಡೆದುಕೊಂಡು ಸ್ವಾತಂತ್ರ್ಯವನ್ನ ಪಡೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಭಾರತದಲ್ಲಿ ಜೀವಿಸುವಂತಹ, ಭಾರತದಲ್ಲಿ ಬದುಕುವಂತಹ ಹಕ್ಕನ್ನ ಪಡೆದುಕೊಂಡಿದ್ದೇವೆ. ಇದನ್ನ ಕಿತ್ತುಕೊಳ್ಳಲು ಯಾರಪ್ಪನ ಮುಂದಲೂ ಸಾಧ್ಯ ಇಲ್ಲ. ಇನ್ನು ಈ ಮೋದಿ, ಅಮಿತ್ ಶಾ ಎಲ್ಲ ಬರೀ ಮಾತು ಮಾತ್ರ. ನಮಗೆ ಈ ಷಡ್ಯಂತ್ರಗಳು ಗೊತ್ತಾಗಲ್ವಾ? ಯಾವ ರೀತಿಯಾಗಿ ನಮ್ಮನ್ನ ನೀವು ಹಿಂದಕ್ಕಾಗ್ತಿದ್ದೀರಾ ಅಂತ ಗೊತ್ತಾಗಲ್ವಾ? ಈಗ 2024ರಲ್ಲಿ ನೀಟ್ ಒಂದು ದೊಡ್ಡ ಎಕ್ಸಾಮ್, ಭಾರತದಲ್ಲಿ ನಡೆತಕ್ಕಂತಹ ಎಕ್ಸಾಮ್, ಅದರಲ್ಲಿ ಅಷ್ಟು ದೊಡ್ಡದಾದಂತಹ ಕಲಬೆರಕೆ ಆಗಿ ಒಂದು ಎಕ್ಸಾಮ್ ಲೀಕ್ ಎಷ್ಟು ಸಾವಿರಾರು ಜನ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನ ಕಲ್ತ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು, ಅದನ್ನ ಸರಿಪಡಿಸೋದನ್ನ ಬಿಟ್ಟು, ಸರಿಯಾಗಿರುವಂತಹ ನಮ್ಮ ವಕ್ಫ್ ಮೇಲೆ ನಿಮ್ಮ ಕಣ್ಣ, ಅದನ್ನ ಮೊದಲು ಸರಿಪಡಿಸಿಕೊಳ್ಳಿ. ಮೊದಲು ವಿದ್ಯಾರ್ಥಿಗಳ ಭವಿಷ್ಯವನ್ನ, ಭಾರತೀಯರ ಯುವಕರ ಭವಿಷ್ಯವನ್ನ ಸರಿಪಡಿಸಿ, ಅದಾದ ಮೇಲೆ ನಮ್ಮ ಕಡೆ ಬನ್ನಿ. ನಿಮ್ಮ ಬೆರಳು ತೋರಿಸೋದಕ್ಕೆ, ನಮ್ಮ ಕಡೆ ತೋರಿಸಲು ನಿಮಗೆ ಯಾವುದೇ ಮಾತು.
ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಒಕ್ಕೂಟ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಮೋದಿ ಅಮಿತ್ ಶಾಗೆ ಧಿಕ್ಕಾರ.